ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಟ್ರಯಲ್ ಕೂಡ ನಡೆದಾಗಿದೆ. ಅನೇಕ ಕುಟುಂಬಸ್ಥರು, ಅನೇಕ ಗೃಹಲಕ್ಷ್ಮಿಯರು ಕಮೆಂಟ್ಗಳನ್ನು ಕೂಡ ಮಾಡಿದರು. ಕೆಲವೊಂದಿಷ್ಟು ಜನರು ಕಮೆಂಟನ್ನು ಜಮಾ ಆಗಿದೆ ಅಂತ ಮಾಡಿದ್ರೆ, ಇನ್ನು ಕೆಲವೊಂದಿಷ್ಟು ಜನರು ಕಮೆಂಟಲ್ಲಿ ಜಮಾ ಆಗಿಲ್ಲ ಸರ್, ಯಾವಾಗ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ಬಂದಿದ್ದಾವೆ. ಹಾಗಾದರೆ ಸರ್ಕಾರ ಈಗ ಸದ್ಯಕ್ಕೆ ಏನು ಮಾಡ್ತಾ ಇದೆ, ದುಡ್ಡು ಎಲ್ಲಿಗೆ ಬಂದು ಯಾವ ಹಂತದಲ್ಲಿ ಈಗ ನಿಂತಿದೆ, ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಆಗೋದು ಯಾವಾಗ, ಯಾವ ಯಾವ ಜಿಲ್ಲೆಗಳಿಗೆ ಇಂದು ಬರುತ್ತೆ, ನಿನ್ನೆ ಯಾವ ಯಾವ ಜಿಲ್ಲೆಗಳಲ್ಲಿ ಟ್ರಯಲ್ ಮಾಡಿದ್ದಾರೆ, ಇವತ್ತು ಹನ್ನೊಂದು ಜಿಲ್ಲೆಗಳಿಗಾದರೂ ದುಡ್ಡು ಬರ್ತಾ ಇದೆ. ಆ ಜಿಲ್ಲೆಗಳನ್ನು ನೀವು ತಿಳ್ಕೊಳ್ಳಲೇಬೇಕು. ಯಾಕಂದರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುವಂತಹ ಸಾಧ್ಯತೆ ಇದೆ. ಸೊ ಹೀಗಾಗಿ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಸೊ ನಿಮಗೆ ಬರೀ ಇಪ್ಪತ್ತ್ಮೂರು ಅಷ್ಟೇ ಅಲ್ಲ, ಇಪ್ಪತ್ನಾಲ್ಕು ಆಗಿರಲಿ, ಇಪ್ಪತ್ತೈದನೇ ಕಂತಾದರೂ ನಿಮಗೆ ಬರಲೇಬೇಕಾಗಿರ್ತಕ್ಕಂಥದ್ದು. ಹಾಗಾದರೆ ಯಾವ ತಿಂಗಳ ಹಣ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂದರೆ ಯಾವ ತಿಂಗಳದು, ಪ್ರತಿಯೊಂದು ಮಾಹಿತಿಯನ್ನು ಟೋಟಲ್ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೀವು ಇದು ಈ ಒಂದು ಅಡ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಇಂಪಾರ್ಟೆಂಟ್ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬದಲಾವಣೆಗಳ ಮೇಲೆ ಬದಲಾವಣೆ, ಪ್ರತಿಯೊಂದು ಕಂತಿನಲ್ಲಿ ಬದಲಾವಣೆ. ಸರ್ಕಾರ ಏನಾದರೂ ಮಾಡಿ ಗೃಹಲಕ್ಷ್ಮಿಯರನ್ನು ಹೊರಗೆ ಹಾಕಬೇಕು ಅನ್ನುವಂತಹ ಇಚ್ಛೆ ಇದೆ ಏನೋ ಅನಿಸ್ತಾ ಅನಿಸ್ಬಿಟ್ಟಿದೆ. ಸೊ ಅಂಥದ್ರಲ್ಲಿ ಈಗ ಸರ್ಕಾರ ಎಲಿಜಿಬಲ್ ಇಲ್ಲದವರಿಗೂ ಕೂಡ ದುಡ್ಡು ಹೋಗ್ತಾ ಇಲ್ಲ ಅಂತ ಅನ್ಕೊಳ್ಳಿಕ್ಕೆ ಹೋಗಬೇಡಿ. ಎಲಿಜಿಬಲ್ ಇದ್ದವರಿಗೆ ದುಡ್ಡು ಹೋಗೇ ಹೋಗುತ್ತೆ, ಯಾರು ಎಲಿಜಿಬಲ್ ಇಲ್ಲ ಅವ್ರಿಗೆ ದುಡ್ಡು ಹೋಗೋದಿಲ್ಲ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬರ್ತಾ ಇಲ್ಲ ಅಂತ ಅಂದರೆ ಅದಕ್ಕೆ ಕಾರಣಗಳಿದ್ದಾವೆ, ಅದನ್ನು ಕೂಡ ನಾನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ಮುಖ್ಯವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ವೇಟ್ ಮಾಡಿ, ನಾನು ಜಿಲ್ಲೆಗಳನ್ನು ಹೇಳ್ತೀನಿ, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಮಧ್ಯದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ನಿಮಗೆ ಇಂಪಾರ್ಟೆಂಟ್ ಮಾಹಿತಿ ಸಿಕ್ಬಿಡುತ್ತೆ. ಯಾಕಂದರೆ ಮುಂದೆ ಇನ್ನೂ ಇಪ್ಪತ್ತು ಕಂತುಗಳಾದರೂ ಬರ್ಬೋದು, ಸುಮಾರು ನಲವತ್ತು ಸಾವಿರ ದುಡ್ಡನ್ನು ನಿಮ್ಮ ಒಬ್ಬರೇ ಪಡ್ಕೊಳ್ಬೋದು. ಹಾಗಾಗಿ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ, ದುಡ್ಡು ಬರುತ್ತಾ ಇಲ್ವಾ ಅಂತಕ್ಕಂಥದ್ದನ್ನು ಮೊದಲು ತಿಳ್ಕೊಳ್ಳಿ. ಐದು ನಿಮಿಷ ವೇಟ್ ಮಾಡಿ ವಿಡಿಯೋನ ತಿಳ್ಕೊಳ್ಳೋದ್ರಿಂದ ನಿಮಗೆ ಮುಂದೆ ನಲವತ್ತು ಸಾವಿರ ಬರ್ಬೋದು. ಹಾಗಾಗಿ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿದೆಯಲ್ಲ ನೋಡ್ಕೊಳ್ಳಿ. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರು ಏನು ಮಾಡ್ತೀರಾ, ನಿಮ್ಮ ಅಕೌಂಟ್ಗೆ ನಿಮ್ಮ ಟ್ರಾನ್ಸಾಕ್ಷನ್ನೇ ಮಾಡಿಸಿರೋದಿಲ್ಲ, ಬ್ಯಾಂಕ್ಗಳಿಗೆ ನೀವು ಕಾಂಟ್ಯಾಕ್ಟೇ ಆಗಿರೋದಿಲ್ಲ, ಹೋಗೋದು ಬರೋದು ಆಗಿರಲಿ, ನಿಮ್ಮ ಅಕೌಂಟ್ನಲ್ಲಿ ದುಡ್ಡು ಹಾಕೋದು ತೆಗೆಯೋದು ಆಗಿರಲಿ, ಅಥವಾ ನಿಮ್ಮಲ್ಲಿ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಫೋನ್ಪೇ ಯೂಸ್ ಮಾಡ್ತಾ ಇದ್ದರೆ ಅದರಿಂದ ಏನು ತೊಂದರೆ ಇಲ್ಲ, ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿರುತ್ತೆ. ಅದು ಸಿಟಿಯಲ್ಲಿರ್ತಕ್ಕಂತಹ ಫಲಾನುಭವಿಗಳು ಅದನ್ನು ಯೂಸ್ ಮಾಡ್ಕೊಳ್ತಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿ ಇರತಕ್ಕಂಥವ್ರು ಯೂಸ್ ಮಾಡೋದಿಲ್ಲ ಅಂತೇನಿಲ್ಲ. ಅಲ್ಲಿ ಕೆಲವೊಂದಿಷ್ಟು ಜನರಲ್ಲಿ ಈಗ ಮತ್ತೆ ಕಂಡು ಬಂದಿರತಕ್ಕಂಥದ್ದು ಈ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿಲ್ಲ ಅಂತ ಸ್ವತಃ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸ್ತಾ ಇರುವಂಥದ್ದು. ಹಾಗಾದ್ರೆ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿ ಮಾಡಬೇಕಪ್ಪ ಅಂದ್ರೆ ಏನು ಮಾಡಬೇಕು? ಟ್ರಾನ್ಸಾಕ್ಷನ್ ಮಾಡಿಸ್ಬೇಕು. ಅಂದ್ರೆ ನಿಮ್ಮ ಅಕೌಂಟು ಚಾಲ್ತಿಗೊಳಿಸಿ ಅಂದರೆ ಈಗ ಅಕೌಂಟನ್ನು ಓಪನ್ ಮಾಡಿಸಿ ಬರೀ ಬಿಟ್ಬಿಡೋದಷ್ಟೇ ಅಲ್ಲ, ಅದರಲ್ಲಿ ದುಡ್ಡನ್ನು ಹಾಕೋದು ತೆಗೆಯೋದು ಈ ರೀತಿ ವಹಿವಾಟು ಮಾಡ್ತಾ ಇರಬೇಕು ನೀವು. ಈಗ ನೀವು ಒಂದು ಸಾವಿರನೇ ಹಾಕಿ ಎರಡು ಸಾವಿರನೇ ಹಾಕಿ ಈ ರೀತಿ ನೀವು ಹಾಕೋದು ತೆಗೆಯೋದು ಇರ್ತಾ ಇರಬೇಕು. ಮೇಲಿಂದ ಮೇಲಕ್ಕೆ ಈ ರೀತಿ ಟ್ರಾನ್ಸಾಕ್ಷನ್ ಇದ್ದರೆ ಬ್ಯಾಂಕ್ನವ್ರಿಗೆ ಏನು ಅನ್ಸುತ್ತೆ, ಹೌದಪ್ಪ ಈ ಅಕೌಂಟನ್ನು ಯೂಸ್ ಮಾಡ್ಕೊಳ್ತಾ ಇದ್ದರೆ ಇಲ್ಲಿ ಟ್ರಾನ್ಸಾಕ್ಷನ್ ನಡೀಸ್ ನಡೀತಾ ಇದೆ ಹಾಗಂತ ಹೇಳ್ಬಿಟ್ಟು ನಿಮ್ಮ ಅಕೌಂಟ್ಗೆ ಏನು ತೊಂದರೆ ಆಗೋದಿಲ್ಲ. ಒಂದು ವೇಳೆ ನೀವು ಟ್ರಾನ್ಸಾಕ್ಷನ್ನೇ ಮಾಡಿಸ್ಲಿಲ್ಲ ಅಂದರೆ ಬೆ ಇಲ್ಲೇನಾಗತ್ತೆ, ಬ್ಯಾಂಕ್ನವರು ಈ ಅಕೌಂಟನ್ನು ಯಾರೂ ಯೂಸ್ ಮಾಡ್ಕೊಳ್ತಾ ಇಲ್ಲ, ಇದು ಹೀಗಾಗಿ ಈ ಅಕೌಂಟನ್ನು ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ. ನೀವು ಮತ್ತೊಮ್ಮೆ ಅದಕ್ಕೆ ಇ ಕೆ ವೈ ಸಿ ಮಾಡಿಸ್ಕೊಂಡು ಹೊಸ ಫೋಟೋ ಕೂಡ ಅಂಟಿಸಿ ಅಲ್ಲಿ ತಂಬನ್ನು ಕೊಟ್ಟು ಈ ಕೆ ವೈ ಸಿಯನ್ನು ಮಾಡಿಸಿ ಒಂದು ಸಾವಿರ ಅಥವಾ ಎರಡು ಸಾವಿರವನ್ನು ಹಾಕಿ ಅಂದರೆ ಡಿಪಾಸಿಟ್ ಮಾಡಿ ಮತ್ತೆ ವಿಡ್ರಾಲ್ ಮಾಡ್ಕೊಳ್ಬೇಕು. ತದನಂತರ ನಿಮ್ಮ ಬ್ಯಾಂಕ್ ಅಕೌಂಟು ಮತ್ತೆ ಚಾಲ್ತಿ ಆಗತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಕೆಲಸ ಮಾಡೋದು ಇಂಪಾರ್ಟೆಂಟೇ, ಆಗ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರೋದು ಅಂತ ಹೇಳ್ಬಿಟ್ಟು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಈ ಕೆಲಸ ಯಾರು ಮಾಡ್ತಾ ಇದ್ರಿ, ಅದರ ಮಾಡಿದ್ರೆ ಮಾತ್ರ ದುಡ್ಡು ಬರುತ್ತೆ. ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿ ಈ ಇರಲಿಲ್ಲಪ್ಪ ಅಂದರೆ ನೀವು ಎಲಿಜಿಬಲ್ ಇರಲಿ, ನಿಮ್ಮ ಡಾಕ್ಯುಮೆಂಟ್ ಸರಿಯಾಗಿರಲಿ, ಅಥವಾ ಡಾಕ್ಯುಮೆಂಟ್ಸ್ ಅಂದರೆ ಬ್ಯಾಂಕ್ ಅಕೌಂಟ್ ಬಿಟ್ಟು ಯಾವುದೇ ಡಾಕ್ಯುಮೆಂಟ್ ಸರಿ ಇದ್ರೂ ಸಹಿತ ದುಡ್ಡು ಜಮಾ ಆಗೋದಿಲ್ಲ. ಅಕೌಂಟೇ ಇರಲಿಲ್ಲ ಅಂದರೆ ಇಲ್ಲಿಂದ ದುಡ್ಡು ಬರಬೇಕು. ಹಾಗಾಗಿ ಅಕೌಂಟನ್ನು ಚಾಲ್ತಿಗೊಳಿಸಿ. ಇನ್ನು ಇ ಎಮ್ ಐ ಮುಖಾಂತರ ಸಾಲ ಸೂಲಗಳನ್ನು ಮಾಡ್ಕೊಂಡಿರ್ತೀರಿ. ಉದಾಹರಣೆಗೆ ನಿಮ್ಮ ಮೈ ಕೈಯಲ್ಲಿರ್ತಕ್ಕಂತಹ ಒಂದು ಮೊಬೈಲ್ ತೊಗೊಂಡಿರ್ತೀರಿ, ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪಿ ಸಿ ಆಗಿರಲಿ, ಟಿ ವಿ ಆಗಿರಲಿ, ಫ್ರಿಜ್ ಆಗಿರಲಿ, ಬೈಕ್ಗಳಾಗಿರಲಿ, ಇನ್ನಿತರ ವಸ್ತುಗಳನ್ನು ನಿಮಗೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳನ್ನು ಖರೀದಿ ಮಾಡಿರ್ತೀರಿ. ಅದನ್ನು ಪೂರ್ತಿ ದುಡ್ಡು ಕಟ್ಟಲಿಕ್ಕೆ ಆಗಿರೋದಿಲ್ಲ. ನೀವು ಇಲ್ಲಿ ಡೌನ್ ಪೇಮೆಂಟ್ ಒಂದು ಐದು ಸಾವಿರನ ತುಂಬು ಇಪ್ಪತ್ತು ಸಾವಿರವನ್ನು ನೀವು ಲೋನ್ ಮಾಡಿಸ್ಕೊಂಡು ಬಿಟ್ಟಿರ್ತೀರಿ. ಅದನ್ನು ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳ್ಬಿಟ್ಟು ತುಂಬ್ತಾ ಹೋಗಬೇಕಾಗಿರುತ್ತೆ. ಅದನ್ನು ನೀವು ಕೆಲವೊಂದಿಷ್ಟು ತಿಂಗಳು ವೇಟ್ ಮಾಡಿರ್ತೀರಿ, ತುಂಬಲಿಕ್ಕೆ ಆಗಿರೋದಿಲ್ಲ ಅಥವಾ ದುಡ್ಡು ಇರೋದಿಲ್ಲ ಅಥವಾ ತುಂಬಿರ್ತೀರಿ. ಆ ಒಂದು ಗೃಹಲಕ್ಷ್ಮಿ ದುಡ್ಡು ಜಮಾ ಆಗುವಂತಹ ಸಂದರ್ಭದಲ್ಲಿ ಆ ಇ ಎಮ್ ಐ ಕೂಡ ಕಟ್ ಆಗೋದಿರುತ್ತೆ. ಅಂತಹ ಸಂದರ್ಭದಲ್ಲಿ ಏನಾದರೂ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬಂದಿದ್ದೆ ಆದರೆ ಅಲ್ಲಿ ದಿಢೀರನೆ ಕಟ್ಟಾಗಿಬಿಟ್ಟಿರುತ್ತೆ. ಅಂದರೆ ಪ್ರತಿ ತಿಂಗಳು ಮೂರನೇ ತಾರೀಕು ಮೂರನೇ ತಾರೀಕು ದಿನ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿರ್ತಕ್ಕಂತಹ ಇ ಎಮ್ ಐ ಕಟ್ ಆಗ್ತಿರುತ್ತೆ. ಅಲ್ಲಿ ಏನಾದರೂ ಕಟ್ ಆಗಿರುತ್ತೆ, ಅದನ್ನು ನೀವು ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸಿರೋದಿಲ್ಲ. ನಿಮಗೆ ಕ್ರೆಡಿಟ್ ಆಗಿರ್ತಕ್ಕಂತಹ ಗೃಹಲಕ್ಷ್ಮಿ ದುಡ್ಡದ ಮೆಸೇಜ್ ಕೂಡ ಬಂದಿರುತ್ತೋ, ಒಂದೊಂದು ಸಾರಿ ಬಂದಿದ್ರು ನೋಡಿರೋದಿಲ್ಲ ಅಥವಾ ಬಂದಿರೋ ಬಂದಿರ್ಲಿಕ್ಕಿಲ್ಲ. ಸೊ ನೀವು ಒಂದು ಸಾರಿ ಟ್ರಾನ್ಸಾಕ್ಷನ್ ಚೆಕ್ ಮಾಡಿಬಿಟ್ರೆ ನಿಮಗೆ ಕ್ಲಾರಿಟಿ ಸಿಗ್ ಬರ ಸಿಕ್ಬಿಡುತ್ತೆ. ಹೌದಪ್ಪ ದುಡ್ಡು ಬಂದಿತ್ತು ನಮಗೆ ಗೊತ್ತಾಗಿಲ್ಲ ಅಂತ ನಿಮಗೆ ತಿಳಿದು ಬಿಡುತ್ತೆ. ಅದನ್ನು ಮೊದಲು ಚೆಕ್ ಮಾಡಿಬಿಡಿ. ಇನ್ನು ನಿಮ್ಮ ಆಧಾರ್, ನಿಮ್ಮ ರೇಷನ್ ಕಾರ್ಡು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗುವಂತಹ ಸಂದರ್ಭದಲ್ಲಿ ಕೂಡ ದುಡ್ಡು ಜಮಾ ಆಗೋದಿಲ್ಲ. ಯಾಕಂದರೆ ಸರ್ಕಾರಿ ವೆಬ್ಸೈಟ್ಗಳಲ್ಲಿ ನಿಮ್ಮದು ಎ ಪಿ ಎಲ್ ಇದೆಯಾ ಅಥವಾ ಬಿ ಪಿ ಎಲ್ ಇದೆಯಾ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಗುರ್ತಾಗೋದಿಲ್ಲ. ಯಾಕಂದರೆ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಈ ಕಡೆ ಬಿ ಪಿ ಎಲ್ ಕೂಡ ಇರೋದಿಲ್ಲ, ಆ ಕಡೆ ಎ ಪಿ ಎಲ್ ಕೂಡ ಕನ್ವರ್ಟ್ ಪೂರ್ತಿಯಾಗಿ ಆಗಿರೋದಿಲ್ಲ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಪೂರ್ತಿಯಾಗಿ ಎ ಪಿ ಎಲ್ಗೆ ಕನ್ವರ್ಟ್ ಆದ ಮೇಲೆ ನಿಮ್ಮ ಖಾತೆಗಳಿಗೆ ದುಡ್ಡು ಬರುತ್ತೆ. ಅಂತಹ ಸಂದರ್ಭದಲ್ಲಿ ದುಡ್ಡು ರಿಲೀಸ್ ಮಾಡಿದ್ದೆ ಆದರೆ, ಕನ್ವರ್ಟ್ ಆಗ್ತಕ್ಕಂತಹ ಸಂದರ್ಭದಲ್ಲಿ ದುಡ್ಡು ಬಿಡುಗಡೆ ಮಾಡಿದರೆ ನಿಮ್ಮ ಅಕೌಂಟ್ಗೆ ಬರೋದಿಲ್ಲ. ಇದು ಕೂಡ ನಿಮ್ಮ ಗಮನದಲ್ಲಿರಲಿ.
ಇನ್ನು ಬ್ಯಾಂಕ್ ಅಕೌಂಟ್ಗೆ ಈ ಕೆ ವೈ ಸಿ ಮಾಡಿಸ್ಕೊಂಡಿರ್ತಿರಲ್ಲ, ಅದು ಕೂಡ ಚೆಕ್ ಮಾಡ್ಕೊಳ್ಳಿ. ಇನ್ನು ಬ್ಯಾಂಕ್ನಲ್ಲಿ ಕೂಡ ಸಾಲ ಸೂಲಗಳನ್ನು ಮಾಡ್ಕೊಂಡಿರ್ತೀರಿ, ಅಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಜಮಾ ಆಗಿರುತ್ತೆ, ಅದು ಕೂಡ ನಿಮಗೆ ಗೊತ್ತಾಗಿರೋದಿಲ್ಲ, ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸ್ಕೊಳ್ಳಿ ಅಂತ ಮೊದಲೇ ಹೇಳಿದ್ದೀನಿ. ಇನ್ನು ಇದನ್ನು ಹೊರತುಪಡಿಸಿ ಇನ್ನು ಏನೇ ಕ್ವಶನ್ಸ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಸ್ನೇಹಿತರೆ, ಇನ್ನು ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದು, ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಈಗಾಗಲೇ ಬಂದಿದೆ, ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ಬರುತ್ತೆ ಅಂತ ಅನ್ನೋದಾದರೆ, ಮುಖ್ಯವಾಗಿ ಇನ್ನೂ ಕೂಡ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಬೇಕಾಗಿದೆ, ಅಲ್ಲಿ ಕೂಡ ಬರುತ್ತೆ. ಇನ್ನು ಬೆಳಗಾವಿ ಜಿಲ್ಲೆ ಆಗಿರಲಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ ಆಗಿರಲಿ, ತುಮಕೂರು ಆಗಿರಲಿ, ಚಿತ್ರದುರ್ಗ, ಚಿಕ್ಕಮಗಳೂರು ಆಗಿರಲಿ, ಈ ಒಂದು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ನಡೆಯುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದರೆ, ಈಗ ಸದ್ಯಕ್ಕಂತೂ ತಾಂತ್ರಿಕ ದೋಷ ಕಂಡು ಬಂದಿಲ್ಲ, ಈಗ ಟ್ರಯಲ್ ಕೂಡ ನಡೆದಿದೆ. ಹಾಗಾಗಿ ನೀವು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗೋದಿಲ್ಲ ಅಂತೇನಿಲ್ಲ. ಸರ್ಕಾರ ಲೇಟ್ ಮಾಡಿದ್ರು ಸಹಿತ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ. ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ಮೊದಲು ಹಾಕಿ, ತದನಂತರ ಇಪ್ಪತ್ನಾಲ್ಕನೇ ಕಂತಿನ ಹಾಕಿ, ತದನಂತರ ಮುಂದಿನ ಕಂತುಗಳನ್ನು ಹಾಕ್ತಾ ಬರ್ತಾರೆ. ಈಗ ದಿಢೀರನೆ ಅಂದರೆ ಈಗ ಮೊದಲು ಹೇಳ್ತೀನಿ ಕೇಳಿ, ಆಗಸ್ಟ್ ತಿಂಗಳದಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣ, ಸೆಪ್ಟೆಂಬರ್ ತಿಂಗಳಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಅಕ್ಟೋಬರ್ ತಿಂಗಳಂದರೆ ಇಪ್ಪತ್ತೈದನೇ ಕಂತಿನ ಹಣ. ಈಗ ದಿಢೀರನೆ ಅಕ್ಟೋಬರ್ ನವೆಂಬರ್ದು ಹಾಕೋದಿಲ್ಲ, ಆಗಸ್ಟ್ ಮತ್ತು ಸೆಪ್ಟೆಂಬರ್ದು ಹಾಕ್ತಾರೆ. ತದನಂತರ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಹಾಕ್ತಾರೆ. ತದನಂತರ ಇಪ್ಪತ್ತೈದು ಇಪ್ಪತ್ತಾರು ಈ ರೀತಿ ಹಾಕ್ತಾ ಬರ್ತಾರೆ. ಯಾವ ಕಂತುಗಳನ್ನು ಕೂಡ ನಾವು ಮಿಸ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಓನ್ ಆಗಿ ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ಮೊದಲು ಬಿಡುಗಡೆ ಆಗಿ ಕ್ಲಿಯರ್ ಆಗುತ್ತೆ. ಎರಡು ಸಾವಿರದ ಐದುನೂರು ಕೋಟಿ ಆಲ್ರೆಡಿ ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಎಲ್ಲ ಪ್ರೊಸೆಸರ್ ಕೂಡ ಮುಗಿದಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಪ್ರೊಸೆಸರ್ ಸ್ಟಾರ್ಟ್ ಆಗಿದೆ. ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಇದಾದ ಮೇಲೆ ಬಿಡುಗಡೆ ಆಗುತ್ತೆ. ಇದೇ ನವೆಂಬರ್ ಕೊನೆಯ ವಾರದಲ್ಲಿ ಬಿಡುಗಡೆ ಆಗಬಹುದು. ನಾವು ಕಾಯ್ದು ನೋಡಬೇಕಾಗಿದೆ. ಸದ್ಯಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ಆದರೂ ಸ್ಪೀಡಾಗಿ ಜಮಾ ಮಾಡಿ ಕ್ಲಿಯರ್ ಮಾಡಿ ಅಂತ ಸರ್ಕಾರದ ಬಳಿ ನಮ್ಮ ಮನವಿ ಕೂಡ ಇರುತ್ತೆ. ಸೊ ಈ ವಿಷಯವನ್ನು ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡುವಂತಹ ಜವಾಬ್ದಾರಿ ಈಗ ನೋಡ್ತಾ ಇರುವಂತಹದ್ದು ನಿಮ್ಮದು.